ಕ್ಷಣ ಆರಂಭವಾಗ್ತಾ ಇದೆ. ಆ ಬೆಳಕಿನಲ್ಲಿ, ಆ ದೀಪದ ಜ್ಯೋತಿಯಲ್ಲಿ ನಾವೆಲ್ಲರೂ ಕೂಡ ನಗರದ ಸಂಭ್ರಮವನ್ನ ದಸರಾ.
ಫೈನಲಿ ನಮ್ಮ ತುಮಕೂರಿನ ಬಸ್ಸು ಬಂತು ಅಂಬಾರಿ. ಮೇಲ್ಗಡೆ 20 ಜನ, ಕೆಳಗಡೆ 20 ಜನ. ಇವಾಗ ಟೌನಲ್ಲಿಂದ ಸ್ಟಾರ್ಟು.
ಲೈಟಿಂಗ್ಸ್ Tumkur ತುಂಬಾ ಸಕ್ಕದಾಗಿ ಕಾಣ್ತಿದೆ. ಅದು ಅಂಬಾರಿ ಬಸ್ಸಲ್ಲಿ ಫುಲ್ ಟಾಪ್ ಅಲ್ಲಿ ಡಬಲ್ ಡೆಕ್ಕರ್ ಬಸ್ಸಲ್ಲಿ ಹೋಗ್ತಿರೋದು ಒಂದು ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ.
ಪ್ರೋಗ್ರಾಮ್ ನಡೀತಾ ಐತೆ. ನಾನು ಲೋಕಣ್ಣ ಬಸ್ಸಲ್ಲಿ ಫುಲ್ಲು ವಿಡಿಯೋ ಮಾಡ್ತಾ ಇದೀವಿ. Next level video. Hi. Finally ಟೌನಲ್ಲಿ ಸರ್ಕಲ್ಗೆ ಬಂದು ಇಳಿತಾ ಇದೀವಿ. ನೋಡ್ತಾ ಇರ್ಬೋದು, ನಮ್ಮ ತುಮಕೂರಲ್ಲಿ ಇವತ್ತಿಂದ ಫಸ್ಟು ಡೇ ಸ್ಟಾರ್ಟ್ ದಸರಾ.
ನಗರ ಝಗಮಗಿಸುವ ಕ್ಷಣ ಆರಂಭವಾಗ್ತಾ ಇದೆ. ಆ ಬೆಳಕಿನಲ್ಲಿ, ಆ ದೀಪದ ಜ್ಯೋತಿಯಲ್ಲಿ ನಾವೆಲ್ಲರೂ ಕೂಡ ನಗರದ ಸಂಭ್ರಮವನ್ನ ದಸರಾ ವೈಭವ. ಇದು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಆಯೋಜನೆ ಮಾಡಿರ್ತಕ್ಕಂತಹ ಬಸ್ ಸೇವೆ. ಮಾನ್ಯ ಸಚಿವರು.
ಇವತ್ತು ಇಡೀ ತುಮಕೂರಿನಲ್ಲಿ ಬಹಳ ಸುಂದರವಾಗಿ ದೀಪಾಲಂಕಾರವನ್ನು ಮಾಡಿದ್ದೇವೆ. ಯಾವ ರೀತಿ ಹೆಸರಾಂತ ಮೈಸೂರು ದಸರಾ ನಡೆಯುತ್ತೆ, ಅದೇ ರೀತಿ ತುಮಕೂರಿನಲ್ಲಿ ಕೂಡ ಇಡೀ ನಗರವನ್ನು ಬಹಳ ಅಚ್ಚುಕಟ್ಟಾಗಿ ಬಹಳ ಸುಂದರವಾಗಿ ಈ ದೀಪಾಲಂಕಾರವನ್ನು ಮಾಡಿದ್ದಾರೆ. ಮೊದಲನೇದಾಗಿ ಅವರೆಲ್ಲರಿಗೂ ಕೂಡ ಜಿಲ್ಲಾಡಳಿತಕ್ಕೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮಾನ್ಯ ಜ್ಯೋತಿ ಗಣೇಶ್ ಅವರು ಉಪಸ್ಥಿತರಿದ್ದಾರೆ, ಎಲ್ಲ ಅಧಿಕಾರಿ ಸ್ನೇಹಿತರು ಉಪಸ್ಥಿತರಿದ್ದಾರೆ, ಚಿದಾನಂದ ಅವರಿದ್ದಾರೆ. ನಮ್ಮ ಈ ದೀಪಾಲಂಕಾರವನ್ನು ನೋಡೋದಕ್ಕೆ ರಾತ್ರಿ ಹೊತ್ತು ಒಂದು ಬಸ್ಸನ್ನು ಏರ್ಪಾಟು ಮಾಡಿದ್ದೇವೆ. ಅದನ್ನು ಅಂಬಾರಿ ಅಂತ ಕರ್ಕೊಂಡಿದ್ದೇವೆ. ಆ ಅಂಬಾರಿಯಲ್ಲಿ ಕೂತು ಇಡೀ ನಗರವನ್ನು ನೀವು ಪ್ರದರ್ಶನ ಮಾಡಬಹುದು. ಯಾವ ರೀತಿ ದೀಪಾಲಂಕಾರ Tumkur ನಗರವನ್ನ ಅಲಂಕಾರ ಮಾಡಿದ್ದಾರೆ ಅದನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಆ ಅಂಬಾರಿಯಲ್ಲಿ ತಾವೆಲ್ಲರೂ ಕೂಡ ಹೋಗಿ ಬರ್ಬೋದು. ಅಮಾನಿ ಕೆರೆಯಲ್ಲಿ ಫ್ಲೋಟಿಂಗ್ ರೆಸ್ಟೋರೆಂಟ್ ಮಾಡಿದ್ದಾರೆ. ಫ್ಲೋಟಿಂಗ್ ನೀರಿನ ಮೇಲೆ ತೇಲ್ತಕ್ಕಂಥ ಒಂದು ರೆಸ್ಟೋರೆಂಟ್ ಮಾಡಿದ್ದಾರೆ. ಅಲ್ಲಿ ಕೂಡ ಹೋಗಿ ಅಲ್ಲಿ ಏನು ರುಚಿ ರುಚಿಯಾಗಿ ತಿಂಡಿ ಕೊಡ್ತಾರೆ, ಅಂದ್ರೆ ಫ್ರೀಯಾಗಿ ಕೊಡಲ್ಲ, ನೀವು ದುಡ್ಡು ಕೊಡಬೇಕು. ಅದರ ಸವಿಯನ್ನ ಪಡ್ಕೊಂಡು ಬರೋದಕ್ಕೂ ಕೂಡ ಅಂಬಾರಿಯಲ್ಲಿ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಜಿಲ್ಲಾಡಳಿತದ ವತಿಯಿಂದ, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಸಚಿವರಾದಂಥ ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ನಡೀತಿರುವಂತ ಈ ಒಂದು Tumkur ದಸರಾದ ಎರಡನೇ ವರ್ಷದ ಒಂದು ಕಾರ್ಯಕ್ರಮ.
ಆಯುಧ ಪೂಜೆಗೆ ಇನ್ನೂ ದಿನಗಳು ಬಾಕಿ ಇದೆ, ಆದ್ರೆ ನಮ್ಮ ಈ ಅಂಬಾರಿ ಬಸ್ಗೆ ಇವತ್ತೇ ಆಯುಧ ಪೂಜೆ. ಅಷ್ಟು ಅದ್ಧೂರಿಯಾಗಿ ನಾವು ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಇದು ಬೆಳಕಿನಲ್ಲಿ ಅಲಂಕೃತಗೊಂಡಿರುವಂತಹ ನಮ್ಮ ಬಂಧುಗಳೇ, ಮೊದಲ ಹೆಜ್ಜೆ ಇಟ್ಟು ಅತಿಥಿ ಗಣ್ಯರು ಬಸ್ ಒಳ ಪ್ರವೇಶಿಸಿದ್ದಾರೆ. ಸಚಿವರ ಅಧಿಕಾರಿಗಳು ಸೇರಿದಂತೆ ಎಲ್ಲ ಅತಿಥಿ ಗಣ್ಯರು ಸಾಂಕೇತಿಕವಾಗಿ ಬಸ್.
ನೀವೇನ ಸರ್ ಗುರು ನೋಡ್ಬೋದು ಇವಾಗ ನಾವು ನೋಡಿ ನಮ್ಮ Tumkur ದಸರಾದು ಫಸ್ಟ್ ಡೇ ಇದು ಸ್ಟಾರ್ಟ್ ಆಗ್ತಿದೆ. ಫುಲ್ಲು ಅಪ್ರ ಇಕ್ತವ್ರೆ. ನಾವು ಬಸ್ಸಲ್ಲಿ ಹೋಗೋಕ್ಕಾಗಲಿಲ್ಲ, ಆದರೂ ಟ್ರೈ ಮಾಡ್ತೀವಿ ಒಂದ್ಸತಿ. ಆಲ್ಮೋಸ್ಟು ಎಲ್ಲ ವೀಡಿಯೋ ಸ್ಟಾರ್ಟಿಂಗು ಎಲ್ಲ ಪೂರ್ತಿ ನೋಡಿದ್ದೀರಾ, ಇನಾಗ್ರೇಷನ್ ಮಾಡಿರೋದೆಲ್ಲ. ಇನ್ನೂ ವೀಡಿಯೋ ಇದೆ, ವೀಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಪೂರ್ತಿ ವೀಡಿಯೋ ನೋಡಿ. ಫೈನಲಿ ನಮ್ಮ ತುಮಕೂರಿನ ಬಸ್ಸು ಬಂತು ಅಂಬಾರಿ. ಹಿಂದೆ ಡೋರಲ್ಲಿ ಎಕ್ಸಿಟು, ಫ್ರಂಟ್ ಡೋರಿಂದ ಎಂಟ್ರಿ. ಅವಾಗ್ಲಿಂದ ವೆಯ್ಟ್ ಮಾಡ್ತಾ ಇದೀವಿ. ಆಮೇಲೆ ಇಲ್ಲಿ ನೋಡ್ಬೋದು ಫುಲ್ಲು ಲೈನು ತುಂಬ ಕ್ಯೂ ನಿಂತಿದೆ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀವಿ ಹತ್ತೋದಕ್ಕೆ. ಫೈನಲಿ ಗುರು ನಮ್ಮ Tumkur Dasara ಬಸ್ ಅಂಬಾರಿಗೆ ನಾನು ನಮ್ಮ ಲೋಕಿ ಅಣ್ಣ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ. ಫುಲ್ಲು ಮೇಲ್ಗಡೆಗೆ ಹೋಗ್ತಾ ಇದೀವಿ. ಅಣ್ಣ, ನಿಮ್ಮ ಹೆಸರು?
ಮೊಹಮ್ಮದ್ ಹನೀಫ್.
ಇವರು ಕಂಡಕ್ಟ್ರು. ಹಚ್ಚುತ್ತಾ ಇದೀವಿ.
ಫೈನಲಿ ಫುಲ್ಲು ಟಾಪಿಗೆ ಬಂದಿದ್ದೀವಿ. ಇಲ್ಲಿಂದ ದಸರಾ ಲೈಟಿಂಗ್ಸ್, ಹೌದು ದಸರಾ ಲೈಟಿಂಗ್ಸು ಸಾಕಾದ ಕಾಣುತ್ತೆ ಗುರು. ಇಲ್ಲಿಂದ ನೋಡ್ರಿ ಮಸ್ತ್ ಲೈಟಿಂಗ್ಸು. ಟೋಟಲ್ಲು 40 ಮೆಂಬರ್ಸು ಕುಂತ್ಕೊಂಬೋದಷ್ಟೇ. ಮೇಲ್ಗಡೆ 20 ಜನ, ಕೆಳಗಡೆ 20 ಜನ. ಇವಾಗ ಟೌನಲ್ಲಿಂದ ಸ್ಟಾರ್ಟು.
ಕೂತ್ಕೊಂಡವ್ರ.
ಸ್ವಲ್ಪ ಗುರು ಇಲ್ಲೆಲ್ಲ ಕುಂತ್ಕೊಬೇಕು, ಯಾಕೆ ಅಂದರೆ ಲೈಟು ಟಚ್ ಆಗುತ್ತೆ ಅದಕ್ಕೆ. ನೋಡಿ ಗಾಯ್ಸ್, ಯಾವ ಲೆವೆಲ್ಗೆ ಲೈಟಿಂಗ್ಸ್ ಮಾಡಿದ್ದಾರೆ. ಸಿಸ್ಟಮು
ಅಣ್ಣ, ಈ ಬಾರಿ ದಸರಾ ಬಗ್ಗೆ ನಿನ್ಗೆ ಏನ್ ಅನ್ನಿಸ್ತು ಅನ್ನೋದು ಒಂದೆರಡು ಮಾತಾಡ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ ಸಲ Tumkur Dasara 2025 ತುಂಬ ಚೆನ್ನಾಗಿ ಜಿಲ್ಲಾಡಳಿತ ಕಡೆಯಿಂದ ಆಯೋಜನೆ ಮಾಡಿದ್ದಾರೆ. ಅಂಬಾರಿ ಬಸ್ಸಲ್ಲಿ ಹೋಗ್ತಿರೋದು ವಿದ್ಯುತ್ ದೀಪಾಲಂಕಾರ ವೀಕ್ಷಣೆ ಮಾಡೋಕ್ಕೆ ಸಾರ್ವಜನಿಕರಿಗೆ ಹಾಗೂ ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಏನಂದ್ರೆ ಒಂದು ಎಂಟರ್ಟೈನ್ಮೆಂಟಿಂಗ್ ಆಗಿರುತ್ತೆ. ದಸರಾ ವೈಬ್ಸ್ನ ಲೈಟಿಂಗ್ಸ್ ಅಲ್ಲಿ ನೈಟ್ ಟೈಮು Tumkur ಸಿಟಿಲಿ ರೈಡ್ ಮಾಡೋದೇ ಒಂಥರ ಫುಲ್ ಮಜಾ ಥರ ಇರುತ್ತೆ. ಒಂಥರ ಸಖತ್ ಫೆಸ್ಟಿವಲ್ ವೈಬ್ಸ್ ತುಂಬಾ ಚೆನ್ನಾಗಿ ಕೊಡ್ತಿದೆ. ಲೈಟಿಂಗ್ಸ್ ತುಮಕೂರ್ದು ತುಂಬಾ ಸಕ್ಕತ್ತಾಗಿ ಕಾಣ್ತಿದೆ. ಅದು ಅಂಬಾರಿ ಬಸ್ಸಲ್ಲಿ ಫುಲ್ ಟಾಪಲ್ಲಿ ಡಬಲ್ ಡೆಕ್ಕರ್ ಬಸ್ಸಲ್ಲಿ ಹೋಗ್ತಿರೋದು ಒಂದು ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ.
ತುಮಕೂರಿಗೆ ಇದೇ ಮೊದಲ ಬಾರಿ ಅನ್ನಿಸ್ತು, ಏನಂತ ಖುಷಿ?
ಖುಷಿ ಆಸ್ ಯೂಶುವಲ್ ಮಾಮೂಲಿ ಖುಷಿ ಆಗೇ ಆಗುತ್ತೆ. ಈಗ ಅಂಬಾರಿ ಬಸ್ಸಲ್ಲಿ
ಈ ಸರಿ ಇನ್ನೂ ಸ್ಪೆಷಲ್ ಖುಷಿ ಆಗಿರುತ್ತೆ.
ಸ್ಪೆಷಲ್ ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ಎಲ್ಲಾ ಕಡೆ ಎಲ್ಲ ಎವ್ರಿ ರೋಡ್ಗೂ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಖುಷಿ ಆಗುತ್ತೆ.
ಇದು ಕಾಮನ್ ಆಗಿ ಮೈಸೂರಲ್ಲಿ ಮಾತ್ರ ನಡೀತಿತ್ತು, ಈ ಬಾರಿ ತುಮಕೂರಲ್ಲಿ ಐತೆ.
ಓಕೆ, ಹೌದು.
ಹಾಗಾಗಿ ನಮ್ Tumkur ಜನಕ್ಕೆ ಪ್ರತಿದಿನ ಫ್ರೀ ಇರೋದ್ರಿಂದ ಏನ್ ಹೇಳಕ್ ಹೊರಟಿದ್ದೀರಾ?
ಹಾ ಹಾ ಸಾರ್ವಜನಿಕರಿಗೆ ಸದುಪನ ಅವಕಾಶ ಮಾಡಿಕೊಂಡು ಎಂಜಾಯ್ ಮಾಡಬೇಕು ಅಂತ ಹೇಳ್ತೀವಿ. ಪ್ರತಿದಿನ ಈವ್ನಿಂಗ್ 10 ಗಂಟೆ ತನಕ ಇರುತ್ತಂತೆ ಅಂಬಾರಿ ಬಸ್ಸಲ್ಲಿ ಚಾಲನೆ ಮಾಡೋದು. ಮಕ್ಕಳನ್ನ ಎಲ್ಲರನ್ನ ಕರ್ಕೊಂಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ವೈಬ್ಸು, ಟಾಪಲ್ಲಿ ಲೈಟಿಂಗ್ಸು, ಅಂಬಾರಿ ಬಸ್ಸಲ್ಲಿ ಹೋಗ್ತಿರೋ ತುಂಬಾ ಮಜಾ ಕೊಡ್ತಾ ಇದೆ. ತುಮಕೂರೇ ಮಿನಿ ಮೈಸೂರು ಆಗೋಗ್ಬಿಟ್ಟಿದೆ. ಬಟ್ ಈಗ ಇದರಲ್ಲಿ ಇನ್ನೊಂದು ಸ್ಪೆಷಲ್ ಅಂದ್ರೆ ನಮ್ಮ ಕೋಟೆ ಆಂಜನೇಯ ದೇವಸ್ಥಾನ ಫುಲ್ ಟಾಪಲ್ಲಿ ಹತ್ರದಿಂದ ನೋಡೋದು ಅವಕಾಶ. ಅಮಾನಿಕೆರೆ ವ್ಯೂ ಫುಲ್ ಕಾಣುತ್ತೆ. ಎಂಟೈರ್ ಸಿಟಿ ತುಂಬಾ ಲೈಟಿಂಗ್ಸ್ ಅಲ್ಲಿ ಜಗಮಗಿಸ್ತಾ ಇದೆ. ಜಿಲ್ಲಾಡಳಿತಕ್ಕೆ Tumkur ಸಾರ್ವಜನಿಕರಿಂದ ತುಂಬ ಹೃದಯದ ಧನ್ಯವಾದಗಳು.
super super sir, super.
ಮಾಡ್ಕೊ ಕ್ಯಾಮ್ರಾ ವರ್ಸು, ಕ್ಯಾಮ್ರಾ ಎಷ್ಟೈತೆ?
ಹಾ, ನೆಕ್ಸ್ಟ್ ಲೆವೆಲ್ ಸೂಪರ್ ಗುರು. ಎಕ್ಸ್ಪೀರಿಯನ್ಸ್ ಮಾತ್ರ ಫಸ್ಟ್ ಟೈಮು ನಮ್ಮ ತುಮಕೂರಲ್ಲಿ ಫಸ್ಟ್ ಟೈಮ್ ಈ ತರ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಫುಲ್ಲು ವಿಡಿಯೋ ನೋಡಿ ಯಾರು ಸ್ಕಿಪ್ ಮಾಡಕ್ ಹೋಗ್ಬಿಡ್ರಿ, ಅಷ್ಟು ಹೇಳ್ತೀನಿ ಅಷ್ಟೇ. ಫುಲ್ಲು ಕ್ಯಾಪ್ಚರ್ ಮಾಡಿದೀವಿ.
ಮಂಜು, ಎದ್ ನಿಂತ್ಕೊಳ ನೀನು, ಅಲ್ಲಿ ಹಂಗೆ ರೋಡಿನ ತೆಗ್ದಿ ತೆಗಿತೀನಿ.
ಒಂದ್ ಸ್ವಲ್ಪ ವಿಡಿಯೋ ಮಾಡೋರು ಹುಷಾರಾಗಿ ಮಾಡ್ಬೇಕು. ಇಲ್ಲಿ ಟಾಪಲ್ಲಿರೋರು ಒಬ್ರಿಂದ ಹಾ
ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಗಾಡಿ ಸೈಡಿಗೆ ಹಾಕಿಸ್ಬಿಡ್ತೀವಿ.
ಬಿಡಿ ಬಿಡಿ ಅಣ್ಣ, ಓಕೆ ಅಣ್ಣ, ಓಕೆ ಓಕೆ.
ನಾವು.
ಜಾಸ್ತಿ ವಿಡಿಯೋ ಮಾಡೋರು ಅವರು ರಿಕ್ವೆಸ್ಟ್ ಮಾಡ್ಕೊಂತ ಇದಾರೆ.
ಆಲ್ಮೋಸ್ಟ್
ಏನಾಗಿದೆ ಅಂದ್ರೆ ಸ್ವಲ್ಪ ವಿಡಿಯೋ ಮಾಡೋರು ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾಡ್ಬೇಕು.
ಸರ್ಕಲ್ ಹೋಗಿ ತಾಳಮ್ಮ, ಮೇನ್ ಸರ್ಕಲ್ ಹೋಗಿ ತಾಳಂಬಿಡು.
ಯಾಕೆಂದ್ರೆ ಲೈಟಿಂಗ್ಸು ಒಂದ್ ಸ್ವಲ್ಪ ಟಚ್ ಆಗುತ್ತೆ ಬಸ್ಸು. ನೋಡ್ರಿ ಮುಂದೆ ಟಾಪ್ ಮೇಲೆ ಹೋಗುತ್ತೆ ನೋಡ್ರಿ ಲೈಟಿಂಗ್ಸ್ ನೋಡ್ರಿ. ಅದೊಂದ್ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಬೇಕಷ್ಟೇ, ನಿನ್ಕೊಂಡೆಲ್ಲ ನೋಡ್ಬೇಡ್ರಿ. ಸಿದ್ಧಗಂಗಾ ಹಾಸ್ಪಿಟ್ಲ್ ಹತ್ರ ಇದೀವಿ. ಫೈನಲಿ ನಮ್ಗೊಂದು ಎಕ್ಸ್ಪೀರಿಯನ್ಸ್ ಆಯ್ತು. ಮೈಸೂರಲ್ಲೆಲ್ಲ ಈ ತರ ಇರೋದು, ನಮ್ಮ ತುಮಕೂರಲ್ಲಿ ಫಸ್ಟ್ ಟೈಮು. ನಾನು ಎಷ್ಟು ರಿಸ್ಕ್ ತಗೊಂಡು ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಹೇಳಕ್ಕಾಗಲ್ಲ. ಇವ್ರ ಕ್ಯಾಪ್ಚರ್ ಅಣ್ಣ, ನಿನ್ನ ಎಕ್ಸ್ಪೀರಿಯನ್ಸು ಏನ್ ಅನ್ನಿಸ್ತಣ ಸ್ವಲ್ಪ?
ಚಾಕು ಇಕ್ಕೊಂಬೇಕು.
ಹಾ
ಇದೇ ಮೊದಲಿಗೆ ಮೈಸೂರಲ್ಲೂ ಕೂಡ ನಾನು ಹೋಗಿರ್ಲಿಲ್ಲ.
ಹಾ
ಇದು ಪ್ರಪ್ರಥಮವಾಗಿ ಹೋಗ್ತಿರೋದ್ರಿಂದ ನನ್ಗಂತೂ ತುಂಬಾ ಖುಷಿ ಆಗ್ತೈತೆ.
ಹಾ ಹಾ ಅದೇ ಗುರು ಒಂದ್ ಸ್ವಲ್ಪ ನೋಡ್ರಿ. ಇವಾಗ ಭದ್ರಮ್ಮ ಚೌಟ್ರಿ ಕೊನೆಗೂ ಹೆಂಗ್ ಹೆಂಗ್ ರೌಂಡ್ಸ್ ಹಾಕುತ್ತೆ ಅಂದ್ರೆ, ಟೌನ್ ಅಲ್ಲಿಂದ ಬಸ್ ಸ್ಟ್ಯಾಂಡು, ಸ್ಟ್ಯಾಚು ಇಂದ ಫುಲ್ ರೌಂಡ್ ಅಷ್ಟೇ ನೋಡ್ಬೋದು. ನೋಡ್ರಿ ಎಷ್ಟು ಹೈಟ್ ಅಲ್ಲಿ ಇದೆ, ಎಷ್ಟು ಹೈಟ್ ಅಲ್ಲಿ ಇದೆ.
ಎಡಿಟರ್ ಒರಿಜಿನಲ್ ಮುಖ, ಎಡಿಟರ್ ಒರಿಜಿನಲ್ ಮುಖ, ಎಡಿಟರ್ ಒರಿಜಿನಲ್ ಮುಖ ಹಿಂಗ ಆಗ್ಬಿಟ್ಟೈತೆ.
ಬಸ್ಸಲ್ಲಿ ಜನ ನೋಡ್ರಿ, ಬಸ್ಸಲ್ಲಿ ಎಷ್ಟು ಜನ ಕುಂತವ್ರೆ ನೋಡ್ರಿ ಗುರು, ಏನ್ ಸಖತ್ತಾಗಿ ಹಾಕ್ಸವ್ರೆ ಲೈಟಿಂಗ್ಸ್. ನೋಡಿ ಗಾಯ್ಸ್, ನೋಡ್ಬೋದು ಲೋಕಿ ಅಣ್ಣ. ಇಲ್ಲಿ ಇನ್ನೂ ಪ್ರೋಗ್ರಾಮ್ ನಡೀತಿದೆ. ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಪ್ರೋಗ್ರಾಮ್ ನಡೀತಾ ಐತೆ. ನಾನು ಲೋಕಿ ಅಣ್ಣ ಬಸ್ಸಲ್ಲಿ ಫುಲ್ಲು ವಿಡಿಯೋ ಮಾಡ್ತಾ ಇದೀವಿ, ನೆಕ್ಸ್ಟ್ ಲೆವೆಲ್ ವಿಡಿಯೋ. ಹಾಯ್, ಬನ್ನಿ ಬನ್ನಿ, ಇನ್ನೇನ್ ಬಂತು ಗುರು, ಮುಗೀತು.
ನಮ್ಮೂರಲ್ಲೂ ದಸರಾ ಚಾಲು ಆಗ್ತಿದೆ.
ನಮ್ಮೂರಲ್ಲೂ ದಸರಾ ಚಾಲು ಆಗ್ತಿದೆ.
ಹಾ.
ನೋಡಿ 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 ನೋಡಿ, ಸಕ್ಕತ್ತಾಗೈತೆ ಲೈಟಿಂಗ್ಸು ನೆಕ್ಸ್ಟ್ ಲೆವೆಲ್. ಅವಾಗ್ಲಿಂದ ಸಖತ್ ವೆಯ್ಟ್ ಮಾಡಿದ್ವಿ ಲೈಟಿಂಗ್ಸ್ ವಿಡಿಯೋ ಮಾಡ್ಬೇಕು ಅಂತ. ನೋಡ್ರಿ ಇಲ್ಲೆಲ್ಲ ಏನು ಅಷ್ಟೊಂದು ಟಚ್ ಆಗಲ್ಲ, ಸ್ವಲ್ಪ ಹೋಗ್ತಾ ಹೋಗ್ತಾ ನೋಡ್ರಿ ಈ ತರ ಟಚ್ ಆಗುತ್ತೆ. ಅಣ್ಣ ಒಂದ್ ಸ್ವಲ್ಪ ತಲೆ ಬಗ್ಸೋಣ, ಅದಕ್ಕೆ ಸೆಟ್ ಮಾಡ್ತಾ ಇರೋದು. ಇಲ್ಲ ನಾಳೆ ಏನಾದ್ರು ಮಾಡಿ ಲೈಟ್ ಮಾಡಿಸ್ಬೇಕು. ಫೈನಲಿ MG road ನೋಡ್ಬೋದು ನೀವು. ನೋಡ್ರಿ ಅಲ್ಲೂ ಫುಲ್ಲು ಲೈಟಿಂಗ್ಸ್ ಐತೆ, ಆದ್ರೆ ಅಲ್ಲಿ ಆ ಕಡೆ ಎಲ್ಲ ಹೋಗಲ್ಲ. ಸೀದಾ ಟೌನಲ್ಲಿಂದ ಸ್ಟ್ಯಾಚು ಇಂದ ಶಿವಮೂರ್ ಅಮ್ಮನಕೆರೆ ಪಾರ್ಕು, ಶಿವಕುಮಾರ್ ಸ್ವಾಮೀಜಿ ಸರ್ಕಲ್, ಅಲ್ಲಿಂದ ಸೀದಾ return Tumkur town hall circle. Finally ಬಂತು. ವಿಡಿಯೋ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಗ ನೋಡಿ ಬಂದ ಫೈನಲಿ ಟೌನ್ ಹಾಲ್ ಸರ್ಕಲ್ಗೆ. ಇಲ್ಲಿಂದ ಎಕ್ಸಿಟ್.
ಸೂಪರ್ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ಥರ ಕ್ಯೂ ನಿಂತ್ಕೊಂಬೋಗಬೇಕು, ಹತ್ಬೇಕು ಅಷ್ಟೆ. ಫೈನಲಿ ಟೌನಲ್ಲಿ ಸರ್ಕಲ್ಗೆ ಬಂದು ಇಳಿತಾ ಇದ್ದೀವಿ. ಅವರೇ ಸರ್ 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 ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಇದೆ ಎಕ್ಸ್ಪೀರಿಯೆನ್ಸು, ನಮ್ಗೊಂದು ಸಖತ್ ಖುಷಿ ಆಯಿತು. Thank you sir. ಅಷ್ಟೇ ಮುಗೀತು, ಇಳಿತಾ ಇದ್ದೀವಿ. ನೆಕ್ಸ್ಟು ಇದೆ ಎಂಟ್ರೆನ್ಸ್.
ಏನ್ ಅದಾಗೆ ಅದು.
ನಾವು ಹತ್ತಿದ್ದಂಥ ಬಸ್ಸು ಇದೇನೆ, ತುಮಕೂರು ಅಂಬಾರಿ ದಸರಾ ಅಂಬಾರಿ.